ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ ಪಿಎ ಗ್ರಾಮದಲ್ಲಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ನರ್ಸಿಂಗ್ ಗೋಗಿ ಅವರು ಧ್ವಜಾರೋಹಣವನ್ನು ನೆರವೇರಿಸಿ ಶಾಲೆಯ ಪ್ರತಿಯೊಂದು ವಿದ್ಯಾರ್ಥಿಗೆ ಉಚಿತವಾಗಿ ಬ್ಯಾಗ್ಗಳನ್ನು ನೀಡಿದರು ಮತ್ತು ಶಾಲೆಯ ಎಲ್ಲ ಮಕ್ಕಳಿಗೆ ಪುಸ್ತಕ, ಪೆನ್ನು ಮತ್ತು ಇತ್ಯಾದಿ ವಸ್ತುಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರಾದ ರಫೀಕ್ ಮುಜಾವರ್, ಅಂಜುಮನ್ ಕಮಿಟಿಯ ಅಧ್ಯಕ್ಷರಾದ ಬಂದೇನವಾಜ್ ಗೋಗಿ, ಮನ್ಸೂರ್ ಮುಜಾವರ್, ರಫೀಕ್ ಪಠಾಣ್, ಸಾಜಿದ್ ಮುಲ್ಲಾ, ರುಸ್ತುಂ ಜಾವರ್, ಹೈದರಲಿ ಕಟಕ್ ಹಾಗೂ ಮತ್ತು ಹಲವಾರು ಯುವಕರು, ಹಿರಿಯರು, ಶಿಕ್ಷಕರು, ಊರಿನ ನಾಗರಿಕರು ಉಪಸ್ಥಿತರಿದ್ದರು. ವರದಿ ವಶೀಂ ಗೋಗಿ.
ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೇವೆ. ಇವತ್ತಿನ ದಿವಸ ನಮ್ಮ ದೇಶದ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಅಲ್ಲಿಂದ ದೆಹಲಿಯ ಕೆಂಪು ಕೋಟೆಯಲ್ಲಿ ಸಹ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡುತ್ತಾರೆ.
ये चुपी चुपी करता था बीच में।
ಪ್ರಧಾನಮಂತ್ರಿಯವರು ದೇಶವನ್ನು ಉದ್ದೇಶಿಸಿ ಇವತ್ತಿನ ದಿವಸ ಮಾತನಾಡುತ್ತಾರೆ. ನಾವು ಈ ದಿವಸವನ್ನು ಎದಕ್ಕೆ ಆಚರಣೆ ಮಾಡ್ತೀವಪ್ಪ ಅಂತಂದ್ರ, ನಮ್ಮ ಹಿರಿಯರ ಎಷ್ಟೋ ಬಲಿದಾನಗಳ ನಂತರ ನಮಗೆ ಸ್ವತಂತ್ರವನ್ನು ಸಿಕ್ತು.
ಸಿರಾ ಉಪ್ಪಿಟ್ಟು ಕರೆ.
ಅಂದಿನಿಂದ ಇಲ್ಲಿಯವರೆಗೂ ನಾವು ಸ್ವತಂತ್ರವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಆದ್ರೆ ಸ್ವತಂತ್ರ ನಮ್ಗೆ ಹೆಂಗ್ ಸಿಕ್ತಪ್ಪ ಅಂದ್ರೆ ಸುಮ್ಮನೆ ಸಿಗಲಿಲ್ಲ. ಬ್ರಿಟಿಷರ ಗುಲಾಮರಾಗಿದ್ದೀವಿ ನಾವು. ಇಡೀ ದೇಶದ ನಾಗರಿಕರಿಗೆ ಗುಲಾಮರಾಗಿ ಅವರು ದುಡಿಸ್ಕೊತಾ ಇದ್ರು. ಎದಕ್ಕೆ ಗುಲಾಮರಾಗಿ ದುಡಿಸ್ಕೊತಾರಪ್ಪ ಅಂತಂದ್ರ, ಅದಕ್ಕೊಂದು ದೊಡ್ಡ ಕಾರಣಪ್ಪ ಅಂತಂದ್ರ ನಮ್ಮಲ್ಲಿರುವ ಒಡಕು. ನಮ್ಮಲ್ಲಿರುವ ಒಡಕನ್ನು ಅವರು ಉಪಯೋಗಿಸಿಕೊಂಡು ನಮ್ಮ ದೇಶವನ್ನು ಅವರು ಆಳ್ತಾ ಬಂದರು. ಸುಮಾರು ಎರಡ್ನೂರು ಮೂರ್ನೂರು ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿದರು. ಅವಾಗ ನಮ್ಮ ದೇಶದ ಜನರಿಗೆ ಬುದ್ಧಿ ಬಂದು ಬ್ರಿಟಿಷರ ಪರವಾಗಿ ಹೋರಾಟಕ್ಕೆ ನಿಂತರು. ಬ್ರಿಟಿಷರ ಪರವಾಗಿ ಹೋರಾಟ ನಿಂತರು. ಸ್ವತಂತ್ರ ಹೋರಾಟದ ಕಿಚ್ಚನ್ನು ಹಚ್ಚಿದ ಮೊಟ್ಟ ಮೊದಲ ಹೋರಾಟಗಾರರು ಅಂದ್ರೆ ಅಶ್ಫಾಕ್ ಉಲ್ಲಾ ಖಾನ್ ಅಂತೇಳಿ ಈ ದಿವಸ ನಾವು ನೆನಪಿನಲ್ಲಿ ಇಟ್ಕೋಬೇಕು. ಎಲ್ಲರೂ ಇವತ್ತು ದಿವಸ ನೆನಪು ಮಾಡ್ಕೋಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.